ನಮಸ್ಕಾರ ವೀಕ್ಷಕರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನಿಲ್ ಬಳಂಜ. ಇವತ್ತು ನಾವು ತೋರಿಸ್ಕೋಗಿರುವಂಥದ್ದು ಒಂದು ಸಣ್ಣ ಜಾತಿಯ ನೆಲ್ಲಿಕಾಯಿ, ಕಿರು ನೆಲ್ಲಿ ಅಂತೇಳಿ ಕರಿಬೋದು. ಇದನ್ನು ಸ್ಟಾರ್ ಗೂಸ್ಬೆರಿ ಅಂತೇಳಿ ಕರೀತಾರೆ. ಇಲ್ಲಿ ನೋಡಿ, ಇದು ನಮ್ಮ ಲಿಮ್ ಇದು ನೆಲ್ಲಿಕಾಯಿ ಜಾತಿಯದ್ದೇ, ಬಟ್ ಇದು ನೋಡಲಿಕ್ಕೆ ಮರದ ಸ್ಟ್ರಕ್ಚರ್ ಎಲ್ಲ ಲಿಮ್ ಇದು ಬಿಂಬುಳಿ ಇದೆಯಲ್ಲ, ಬಿಂಬುಳಿ ಅಂತ ಹೇಳಿ ಕರಿತೇವೆ ನಾವು. ಅದರ ಬಿರಿಂಬಿ ಅಂತ ಹೇಳುವಂಥ ಇಂಗ್ಲೀಷ್ ಹೆಸರನ್ನು ಅಂದ್ಕೊಂಡಿರು ಅದನ್ನು ಅದನ್ನು ಹೋಲುವಂಥ ಒಂದು ಹಣ್ಣನ್ನು ಇದು ನೋಡಿ. ಸಾಕಷ್ಟು ಹಣ್ಣುಗಳು ಇವುಗಳಲ್ಲಿ ಕಾಯಿ ಕಾಣಿಸ್ಕೊಳ್ತದೆ. ಇದು ತುಂಬ ಸ್ವೀಟ್ ಏನು ಇರುವುದಿಲ್ಲ, ಇದು ಹುಳಿ ಇರ್ತದೆ ಹಣ್ಣು, ಹುಳಿ ಸಿಹಿ ಮಿಕ್ಸೆಡ್ ಹಣ್ಣಾಗಿರ್ತದೆ ಇದು. ನಾನು ನಿಮ್ಗೆ ಇಲ್ಲಿ ತೋರಿಸ್ತೇನೆ ನೋಡಿ. ಇದು ಮಿಡಿಗಳು, ಇದು ಬಲ್ತ ಕಾಯಿಗಳು. ಇಲ್ಲಿ ನೋಡಿ, ಈ ಥರ ಇರುವಂಥದ್ದು, ಸ್ಟಾರ್ ಥರ ಇರುವಂಥ ಪಟ್ಟಿ ಥರ ಇರುವಂಥ ಕಾರಣ ಇದನ್ನು ಸ್ಟಾರ್ ಗೂಸ್ಬೆರಿ ಅಂತೇಳಿ ಕರೀತಾರೆ. ಟೇಸ್ಟ್ ನೋಡ್ತೇನೆ ನೋಡಿ. ಆ್ಯಕ್ಚುಲಿ ಇದು ಹುಳಿ ಇರುವಂಥದ್ದು ಸಾಮಾನ್ಯವಾಗಿ, ಬಟ್ ಇದು ತುಂಬಾ ಸಿಹಿಯಾಗಿದೆ, ಸ್ವಲ್ಪ ಹುಳಿ ಇಲ್ಲ. ಆಶ್ಚರ್ಯಕರ. ನಾನು ಆ್ಯಕ್ಚುಲಿ ಇದು ಥೈಲ್ಯಾಂಡ್ನಲ್ಲಿರುವಂಥ ಮರ ಇದು. ನಮ್ಮಲ್ಲೆಲ್ಲ ಇದು ಹುಳಿ ಇರತ್ತೆ, ಸಿಕ್ಕಾಪಟ್ಟೆ ಹುಳಿ ಮತ್ತು ಇದು ಇರುತ್ತೆ. ಭಾಳ ಸಿಹಿ ಇದೆ ಇದು, ಬಹಳ ಸಿಹಿ ಇದೆ, ಸ್ವಲ್ಪನೂ ಹುಳಿ ಇಲ್ಲ. ನೋಡಿ, ಹಣ್ಣುಗಳು ಗೊಂಚಲು ಗೊಂಚಲಾಗಿ ಬೆಳ್ಕೊಂಡಿದೆ. ನೆಲ್ಲಿಕಾಯಿ ಅಂತ ಹೇಳೋದೇ ಕಷ್ಟ, ಅಷ್ಟು ಸಿಹಿಯಾಗಿದೆ. ನಕ್ಷತ್ರ ಥರ ಇದೆ ನೋಡಿ, ಸ್ಟಾರ್ ಥರ ಇದೆ. ಹಾಗಾಗಿ ಇದನ್ನು ಸ್ಟಾರ್ ಗೂಸ್ಬೆರಿ ಅಂತ ಕರೀತಾರೆ. ನೋಡಿ, ಬಹಳ ರುಚಿಕರವಾಗಿದೆ ನಮ್ಮಲ್ಲೆಲ್ಲ ಇರುವಂಥ ಹುಳಿ ಹಣ್ಣು. ಒಂದು ಸಂಗ್ರಹ ಯೋಗ್ಯವಾದಂಥ ಹಣ್ಣು. ಮುಷ್ಟಿಗಟ್ಟಲೆ ತಿಂದು ಹಾಗೆ ತಿಂದುಬಿಡ್ಬೋದು. ನನಗದು ಇದು ಹಣ್ಣಾದ ಮೇಲೆ ಸಿಹಿಯಾಗಿದ್ದಂಥ ಸಂಶಯ ಇತ್ತು ನನಗೆ. ಇಲ್ಲ, ಎಳೆ ಮಿಡಿನೂ ಕೂಡ ಸ್ವೀಟೇ ಇದೆ ಇದು. ವೀಕ್ಷಕರೇ, ಹೊಸ ಹಣ್ಣಿನೊಂದಿಗೆ ನಿಮ್ಮ ಜೊತೆ ಅನಿಲ್ ಬಳಂಜ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.